ಕೋಲಾರ ನಗರಕ್ಕೆ ಮತ್ತು ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಐವತ್ತು ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಐವತ್ತು ಕೋಟಿ ಅನುದಾನದಲ್ಲಿ ಕೋಲಾರ ನಗರ ಪ್ರದೇಶಕ್ಕೆ ಒಂದು ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು ಮೂವತ್ತರ ಹೊಂದ್ಕೊಂಡಿರ್ತಕ್ಕಂಥ ನೂ ಚಿಕ್ಕಬಳ್ಳಾಪುರ ಮುಖ್ಯ ರಸ್ತೆಯಿಂದ ಹಿಡಿದು ರಾಜಕಾಲುವೆವರೆಗೂ ಕೂಡ ಒಟ್ಟು ನಾನ್ನೂರು ಮೀಟರು ರಸ್ತೆ ಇದ್ದು ಸುಮಾರು ಒಂದು ಇಪ್ಪತ್ತು ವರ್ಷಗಳ ಹಳೆಯದಾದ ರಸ್ತೆ ಆಗಿರೋದ್ರಿಂದ ನಾವು ಈ ಈ ರಸ್ತೆಯ ಅಧೋಗತಿಯನ್ನು ಮಾನ್ಯ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣ ಅವ್ರಿಗೆ ಮತ್ತು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಾನ್ಯ ನಸೀರ್ ಅಹಮದ್ ಸಾಹೇಬ್ರಿಗೆ, ಅನಿಲ್ ಅಣ್ಣ ಅವ್ರಿಗೆ ನಾವು ತಿಳಿಸಿದ್ದೀವಿ, ಈ ಥರ ಇದೆ ಅಂತೇಳಿ ಹೇಳಿ. ಹಾಗಾಗಿ ಅವರು ಈ ಇಡೀ ರಸ್ತೆಯನ್ನು ಸರಿಪಡಿಸ್ಲಿಕ್ಕೆ ಎಷ್ಟು ಅನುದಾನ ಬೇಕಾಗುತ್ತೆ ಅಂತ ಹೇಳಿದ್ರು. ಹಣ ಅರವತ್ತು ಲಕ್ಷ ರೂಪಾಯಿ ಅನುದಾನ ಇದ್ರೆ ಇದು ಒಂದು ಸಂಪರ್ಕ ರಸ್ತೆ ಆಗ್ತೈತೆ. ನಗರದ ಪುಲ್ಶಾಮಲಾಯಿಂದ ಬರ್ತಕ್ಕಂಥ ರಸ್ತೆಯಿಂದ ಹಿಡಿದು ಇಲ್ಲಿವರೆಗೂ ಕೂಡ ಏನು ರಹಮತ್ ನಗರ, ಮಿಲತ್ ನಗರ, ಅಪ್ನಗರ, ಆಜಾದ್ ನಗರಕ್ಕೆ ಹೋಗ್ತಕ್ಕಂಥದ್ದಕ್ಕೆ ವಿಶೇಷವಾದ ರಸ್ತೆ ಆಗುತ್ತೆ ಮತ್ತು ಹಳ್ಳಿಗಳಿಂದ ಬರ್ತಕ್ಕಂಥವ್ರಿಗೂ ಕೂಡ ಒಂದು ವಿಶೇಷ ರಸ್ತೆ ಆಗುತ್ತೆ ಅಂತೇಳಿ ಮನವಿ ಮಾಡಿದ್ದಕ್ಕೆ ಇವತ್ತು ಕೋಲಾರ ನಿರ್ಮಿತಿ ಕೇಂದ್ರದ ಇಂಜಿನಿಯರ್ ಆಗಿರ್ತಕ್ಕಂಥ ಲಿಯಾಖತ್ ಅಲಿ ಖಾನ್ ಅವರು ಕೂಡ ಬಂದು ಇವತ್ತು ವೀಕ್ಷಣೆ ಮಾಡ್ಕೊಂಡು ಹೋಗಿದ್ದಾರೆ. ಸಾರ್ವಜನಿಕರ ಬಹುದಿನಗಳ ಬೇಡಿಕೆಯನ್ನು ಇವತ್ತು ಶಾಸಕರು ನಜೀರ್ ಅಹಮದ್ ಸಾಹೇಬರು, ಮಂಜಣ್ಣ ಅವರು, ಅನಿಲ್ ಅಣ್ಣವರು ಇವತ್ತು ಈಡೇರಿಸ್ತಾ ಇರೋದಕ್ಕೆ ಅವರಿಗೆ ನಮ್ಮ ವಾರ್ಡಿನ ಜನತೆಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು ಮೂವತ್ತರದ್ದು ಇಪ್ಪತ್ತೈದು ವರ್ಷಗಳಾಗಿದೆ ಈ ರಸ್ತೆ ಹಾಕಿ. ಈಗ ನಾವು ವಿಶೇಷವಾಗಿ ಮನವಿ ಮಾಡಿರೋದಕ್ಕೆ ಮಂಜಣ್ಣ ಅವರು, ಅನಿಲ್ ಅಣ್ಣವರು, ನಜೀರ್ ಅಹಮದ್ ಸಾಹೇಬ್ರು ಎಲ್ಲರೂ ಸೇರಿ ಇವತ್ತು ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.